bengaluru police ಇಲಾಖೆಯಲ್ಲಿದೆ detective dog. ಬರೋಬ್ಬರಿ ಹದಿನೈದಕ್ಕೂ ಹೆಚ್ಚು ಪ್ರಕರಣಗಳನ್ನ ಭೇದಿಸುವಲ್ಲಿ, ಪತ್ತೆ ಹಚ್ಚುವಲ್ಲಿ ಈ ಶ್ವಾನ ಫುಲ್ ಫೇಮಸ್. ಪೊಲೀಸ್ ಇಲಾಖೆಯಲ್ಲಿ ಕೊಲೆ ಪ್ರಕರಣವನ್ನ ಭೇದಿಸುವಲ್ಲಿ ಈ ಶ್ವಾನ ಕಿಂಗ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಳೆದ ಐದು ವರ್ಷಗಳಿಂದ ಪೊಲೀಸ್ ಪಡೆಯಲ್ಲಿ ಕೆಲಸವನ್ನ ಮಾಡ್ತಾ ಇರೋ jinny ಕಳೆದ ಬಹುತೇಕ ಒಂದು ವರ್ಷದಿಂದ ಪತ್ತೆದಾರಿ ಕೆಲಸದಲ್ಲಿ jinny ಭಾಗಿಯಾಗಿದ್ದು ಬಹಳಷ್ಟು ಕೇಸನ್ನ ಭೇದಿಸಿದೆ. ಪತ್ತೆದಾರಿ ಶ್ವಾನ ಜಿನ್ನಿಗೆ ಇದೀಗ ಎಲ್ಲರಿಂದಲೂ ಕೂಡ ಮೆಚ್ಚುಗೆ, ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಬಹಳಷ್ಟು ಕೇಸ್ಗಳಲ್ಲಿ jinny ಪ್ರಮುಖ ಪಾತ್ರವನ್ನ ವಹಿಸುತ್ತೆ. detective dog ಅಂತಲೇ ಇದು ಫೇಮಸ್. ಬೆಂಗಳೂರು ಬೆಂಗಳೂರಿನಲ್ಲೂ ಅಷ್ಟೇ, ಎಲ್ಲ ಕಡೆ ಅಷ್ಟೇ. ಬರೋಬ್ಬರಿ ಹದಿನೈದಕ್ಕೂ ಹೆಚ್ಚು ಪ್ರಕರಣಗಳನ್ನ ಈ ಶ್ವಾನ ಪತ್ತೆ ಮಾಡಿರುವಂತಹ ಹೆಗ್ಗಳಿಕೆ ಈ ಜಿನ್ನಿಗಿದೆ. ಪೊಲೀಸ್ ಇಲಾಖೆಯಲ್ಲಿ ಕೊಲೆ ಪ್ರಕರಣವನ್ನ ಭೇದಿಸುವಲ್ಲಿ ಈ ಶ್ವಾನ ಕಿಂಗ್ ಅಂತಲೇ ಹೇಳ್ಬೋದು. ಕಳೆದ ಐದು ವರ್ಷಗಳಿಂದ ಪೊಲೀಸ್ ಪಡೆಯಲ್ಲಿ ಕೆಲಸ ಮಾಡ್ಕೊಂಡಿದೆ. ಪೊಲೀಸರಿಗೆ ಅದೆಷ್ಟೋ ಸಹಾಯ ಮಾಡ್ದಂಗಾಗತ್ತೆ. ಯಾಕಂತ ಹೇಳಿದ್ರೆ ಕೆಲವೊಂದು ಸರಿ ಆ ಯಾರು ಏನ್ ಮಾಡಿರ್ತಾರೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚೋದ್ರಲ್ಲಿ ಪೊಲೀಸರು ವಿಫಲವಾದ್ರು ಈ detective dog ಕನ್ಫರ್ಮ್ ಆಗಿ ಇಂಥವರೇ ಆರೋಪಿ ಅನ್ನೋದನ್ನ ಪತ್ತೆ ಹಚ್ಚೋದ್ರಲ್ಲಿ jinny ಬಹಳಷ್ಟು ಫೇಮಸ್ ಅಂತಲೂ ಹೇಳಲಾಗ್ತಾ ಇದೆ. ಹಾಗಾಗಿ ಜಿನ್ನಿಗೆ ಸದ್ಯಕ್ಕೆ ಎಲ್ಲರಿಂದಲೂ ಕೂಡ ಬಹಳಷ್ಟು ಮೆಚ್ಚುಗೆ, ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ನೋಡಿ, konanakunte ಠಾಣಾ ವ್ಯಾಪ್ತಿಯ ಕೊಲೆ ಕೇಸನ್ನ ಕೂಡ jinny ಭೇದಿಸಿದೆ. ನೇರವಾಗಿ ಆರೋಪಿ ಮಲಗಿರ್ತಾನಲ್ಲ ಆ ಜಾಗಕ್ಕೆ ಹೋಗಿ jinny ಆ ಪೊಲೀಸರನ್ನ ಕರೆದುಕೊಂಡು ಹೋಗಿತ್ತು. ಕನಕಪುರ ರಸ್ತೆಯ metro pillar one one three ಅಂದ್ರೆ ನೂರ ಹದಿಮೂರರ ಪಕ್ಕ ವ್ಯಕ್ತಿ ಶವವೊಂದು ಪತ್ತೆಯಾಗಿರುತ್ತೆ. ಯಾರೋ ಕಲ್ಲು ಎತ್ತ ಹಾಕಿ ವ್ಯಕ್ತಿಯ ಕೊಲೆ ಮಾಡಿದ್ರು. ಆರೋಪಿಯನ್ನ ಪತ್ತೆ ಹಚ್ಚೋದು ನಿಜಕ್ಕೂ ಪೊಲೀಸರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸ್ಬಿಟ್ಟಿತ್ತು. ಆದ್ರೆ ಕೊನೆಗೆ jinny ಸಹಾಯದಿಂದ ಆರೋಪಿಯನ್ನ ಪೊಲೀಸರು ಪತ್ತೆ ಹಚ್ಚಲಾಗಿತ್ತು. ನೇರವಾಗಿ ಆರೋಪಿ ಮಲಗಿದ್ದ ಜಾಗಕ್ಕೆ jinny ಕರೆದೊಯ್ದಿತ್ತು. ಅಲ್ಲದೆ ಕಳೆದ ಕೆಲ ತಿಂಗಳಿಂದ ಕಳ್ಳತನ ಆಗಿದಂಥ ಮಗುವೊಂದನ್ನ ಕೂಡ jinny ಪತ್ತೆ ಮಾಡಿತ್ತು. jnanabharathi police ಠಾಣಾ ವ್ಯಾಪ್ತಿಯಲ್ಲಿ ಮಗುವನ್ನ jinny ಪತ್ತೆ ಹಚ್ಚಿತ್ತು. ಪ್ರಕರಣ ಸಂಬಂಧ ಜಿನ್ನಿಗೆ ಪೊಲೀಸ್ ಆಯುಕ್ತರಿಂದ ಕೂಡ ಅಭಿನಂದನೆಯನ್ನ ಕೊಡಲಾಗಿದೆ.
ಅಷ್ಟೇ ಅಷ್ಟೇ. ಸರ್.